ನಮಸ್ತೆ ಗೆಳೆಯರೇ, welcome to Blank Paper Studio. ನಾನು ನಿಮ್ಮ ಮನೋಜ್. ಇವತ್ತಿನ ಎಪಿಸೋಡ್ನಲ್ಲಿ ನಾನು ನಿಮಗೆ ರಿವ್ಯೂ ಮಾಡ್ತಾ ಇರೋಂಥ ಸಿನಿಮಾ ಹರ್ಷಪ್ರಿಯ ಅವರ ನಿರ್ದೇಶನದಲ್ಲಿ ಭಗತ್ ಆಳ್ವ, ಗೋಪಾಲಕೃಷ್ಣ ದೇಶಪಾಂಡೆ, ಅರುಣಾ ಬಾಲರಾಜ್ ಇನ್ನೂ ಹಲವರು ನಟಿಸಿ ಈಗ ಥಿಯೇಟರ್ಸ್ನಲ್ಲಿ ರಿಲೀಸ್ ಆಗಿರುವಂತಹ ಕನ್ನಡ ಸಿನಿಮಾ HEJJARU. ಇನ್ನು ಈ ಸಿನಿಮಾದ ಕತೆ ಏನು ಅಂತ ಸಿಂಪಲ್ಲಾಗಿ ಹೇಳೋದಾದರೆ, HEJJARU ಅನ್ನೋ ಒಂದು ಊರಲ್ಲಿ ನೈನ್ಟೀನ್ ಸಿಕ್ಸ್ಟಿ ಫೈವಲ್ಲಿ ಗೋಪಾಲ್ ಕೃಷ್ಣ ದೇಶಪಾಂಡೆ ಹುಟ್ಟಿರ್ತಾರೆ. ನೈನ್ಟೀನ್ ನೈಂಟಿ ಫೈವಲ್ಲಿ ನಮ್ಮ ಚಿತ್ರದ ನಾಯಕನಾದ ಭಗತ್ ಅವರು ಹುಟ್ಟಿರ್ತಾರೆ. ಇವರು ಈ ಎರಡು ಕ್ಯಾರೆಕ್ಟರ್ಗಳು ಎರಡು ಸಾವಿರದ ಇಪ್ಪತ್ತರಲ್ಲಿ ಮೀಟ್ ಆಗ್ತವೆ. ನೈನ್ಟೀನ್ ಸಿಕ್ಸ್ಟಿ ಫೈವ್ ಹುಟ್ಟಿದಂತಹ ಗೋಪಾಲ್ ಕೃಷ್ಣ ದೇಶಪಾಂಡೆ ಅವರ ಜೀವನದಲ್ಲಿ ಒಂದು ಘಟನೆಗಳು ನಡೆದು ಹೋಗಿರುತ್ತೆ. ಹಾಗೆ ನೈನ್ಟೀನ್ ನೈಂಟಿ ಫೈವಲ್ಲಿ ಹುಟ್ಟಿದಂತಹ ನಮ್ಮ ನಾಯಕನ ಜೀವನದಲ್ಲೂ ಕೂಡ ಗೋಪಾಲ್ ಕೃಷ್ಣ ದೇಶಪಾಂಡೆ ಅವರ ಜೀವನದಲ್ಲಿ ನಡೆದಂತಹ ಘಟನೆಗಳ ಕೂಡ ನಾಯಕನ ಜೀವನದಲ್ಲೂ ಕೂಡ ನಡೀತಾ ಇರುತ್ತೆ. ಆದರೆ ಗೋಪಾಲ್ ಕೃಷ್ಣ ದೇಶಪಾಂಡೆ ಅವರ ಜೀವನದಲ್ಲಿ ಒಂದು ಮಿಸ್ಟ್ರಿ ಒಂದು ಬಾಕಿ ಇರುತ್ತೆ. ಅದನ್ನು ಮಾಡಿದವ್ರು ಯಾರು, ಅದನ್ನು ಹೇಗೆ ಮಾಡಿದ್ರು ಅನ್ನೋದು ಇನ್ನೂ ಸಹ ಅವ್ರಿಗೆ ಕಂಡುಹಿಡಿಯೋಕ್ಕೆ ಸಾಧ್ಯ ಆಗಿರೋದಿಲ್ಲ. ಹಾಗಾಗಿ ಅವರು ನನ್ನ ಜೀವನದಲ್ಲಿ ನಡೆದಂತಹ ಸೇಮ್ ನಡೆಯುತ್ತಿರುವಂತಹ ನಾಯಕನ ಜೀವನವನ್ನು ಫಾಲೋ ಮಾಡೋಕ್ಕೆ ಶುರು ಮಾಡ್ತಾರೆ. ಇದಾದ ನಂತರ ಆ ಮಿಸ್ಟ್ರಿಗಳೇನು, ಗೋಪಾಲ್ ಕೃಷ್ಣ ದೇಶಪಾಂಡೆ ಯಾರನ್ನು ಹುಡುಕ್ತಾ ಇದ್ದಾರೆ, ಕಂಡುಹಿಡಿಯೋಕ್ಕೆ ಸಾಧ್ಯ ಆಯಿತಾ, ಇದೆಲ್ಲ ತಿಳ್ಕೊಬೇಕು ಅಂದರೆ ನೀವು ಖಂಡಿತ ಈ ಸಿನಿಮಾವನ್ನು ಥಿಯೇಟರ್ನಲ್ಲೇ ನೋಡಬೇಕು. ಈ ಸಿನಿಮಾದಲ್ಲಿ ನನಗೆ ಇಷ್ಟ ಆಗಿದ್ದ ವಿಷಯಗಳು ಏನಂತ ಹೇಳಿದ್ರೆ, ಈ ಸಿನಿಮಾದ ಒನ್ ಲೈನ್ ಕತೆ ಏನಿದೆ ಅದು ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. ಎರಡು ಪ್ಯಾರಲಲ್ ಲೈಫು ಒಬ್ಬರ ಜೀವನದಲ್ಲಿ ನಡೆದಿದ್ದು ಮತ್ತೊಮ್ಮೆ ಇನ್ನೊಬ್ಬರ ಜೀವನದಲ್ಲಿ ನಡೀತಿದೆ ಅನ್ನೋದೇ ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟು. ಸ್ಪೆಷಲಿ ಹೇಳಬೇಕು ಅಂದರೆ ನನಗೆ ಈ ಥರದ ಲೈನ್ಗಳು ತುಂಬಾ ಇಷ್ಟ ಆಗ್ತವೆ. ಈ ಲೈನ್ ಕೂಡ ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು. ಹಾಗೆ ಪರ್ಫಾರ್ಮೆನ್ಸ್ ವೈಸ್ ತಗೊಂಡ್ರೆ ಗೋಪಾಲ್ ಕೃಷ್ಣ ದೇಶಪಾಂಡೆ ಅವ್ರ ಬಗ್ಗೆ ಮಾತಾಡೋ ಹಾಗೇ ಇಲ್ಲ. ಅವ್ರು ಎಂಥ ಪಾತ್ರವನ್ನು ಕೊಟ್ಟರು ತುಂಬ ಚೆನ್ನಾಗಿ ನಿಭಾಯಿಸಿದ್ದಾರೆ ನಿಭಾಯಿಸ್ತಾರೆ. ಈ ಸಿನಿಮಾದಲ್ಲೂ ಕೂಡ ಅವರು ತುಂಬಾ ಚೆನ್ನಾಗಿ ನಿಭಾಯಿಸಿದ್ದಾರೆ. ಇನ್ನು ಅರುಣಾ ಬಾಲರಾಜ್ ಅವರಾಗಿರ್ಬೋದು, ಭಗತ್ ಅವರಾಗಿರ್ಬೋದು, ಇನ್ನು ಉಳಿದ ಎಲ್ಲ ಕಲಾವಿದರು ತಮಗೆ ಕೊಟ್ಟಂತಹ ಪಾತ್ರಗಳನ್ನ ತುಂಬ ಅಚ್ಚುಕಟ್ಟಾಗಿ ಮಾಡಿದರೆ ಮಾಡಿದ್ದಾರೆ ಅಂತ ಹೇಳ್ಬೋದು. ಹಾಗೆ ಈ ಸಿನಿಮಾದಲ್ಲಿ ಅಮರ್ ಗೌಡ ಅವರ ಸಿನಿಮಾಟೋಗ್ರಫಿ ಏನಿದೆ ಮೇಯ್ನ್ ಪಿಲ್ಲರ್ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಒಂದೊಂದು ಸೀನ್ನು ಕೂಡ ತುಂಬ ಚೆನ್ನಾಗಿ ಕ್ಯಾಪ್ಚರ್ ಮಾಡಿದ್ದಾರೆ, ಹಾಗೆ ಕನ್ವೆ ಮಾಡಿದ್ದಾರೆ. ಇನ್ನು ಮ್ಯೂಸಿಕ್ ಬಗ್ಗೆ ಹೇಳೋದಾದರೆ ಈ ಸಿನಿಮಾದಲ್ಲಿ ಬರುವಂತಹ ಫ್ಲ್ಯಾಶ್ ಬ್ಯಾಕಲ್ಲಿ ಬರುವಂತಹ ಒಂದು ಸಾಂಗು ತುಂಬಾ ಚೆನ್ನಾಗಿತ್ತು. ಅದು ನೋಡೋದಕ್ಕೂ ಹೌದು, ಕೇಳೋದಕ್ಕೂ ಹೌದು, ತುಂಬ ಚೆನ್ನಾಗಿತ್ತು. ಇನ್ನು ಉಳಿದ ಹಾಡುಗಳು ಅಷ್ಟೇನು ಮನಸ್ಸಲ್ಲಿ ಉಳಿಯೋದಿಲ್ಲ. ಬ್ಯಾಕ್ಗ್ರೌಂಡ್ ಸ್ಕೋರ್ ಕೂಡ ಈ ಸಿನಿಮಾಗೆ ಏನು ಬೇಕಿತ್ತು ಅದನ್ನು ನೀಟಾಗಿ ಮಾಡ್ಕೊಂಡಿದ್ರು ಅಂತ ಹೇಳ್ಬೋದು. ಇದಿಷ್ಟು ಈ ಸಿನಿಮಾದ ಪಾಸಿಟಿವ್ಸ್ ವಿಷಯಗಳಾದರೆ, ಇನ್ನು ನೆಗೆಟಿವ್ಸ್ ಬರೋದಾದರೆ ಎಗೈನ್ ಈ ಸಿನಿಮಾದ ರೈಟಿಂಗ್ ಅಂತ ಹೇಳ್ಬೋದು. ಹೌದು, ಸ್ಟಾರ್ಟಿಂಗ್ ಒಂದು ಹತ್ತು ಹದಿನೈದು ನಿಮಿಷ ನಮಗೆ ಒಂದು ಎಕ್ಸ್ಪೆಕ್ಟೇಷನ್ನ ಕ್ರಿಯೇಟ್ ಮಾಡಿ ನಂತರ ಈ ಕತೆ ಬೇರೆ ಕಡೆನೇ ಸಾಗುತ್ತೆ. ಅಂದರೆ ಅಲ್ಲಿಂದ ಒಂದು ರೆಗ್ಯುಲರ್ ಲವ್ ಸ್ಟೋರಿ, ಆ ಲವ್ ಸ್ಟೋರಿ ಹಿಂದೆ ಒಂದು ವಿಲ್ಲನ್ನು, ಅದರ ಹಿಂದೆ ಒಂದು ರಿವೆಂಜು, ಈ ರೀತಿಯ ಒಂದು ರೆಗ್ಯುಲರ್ ಸೀನ್ಸ್ಗಳನ್ನ ಇಡೋದ್ರಿಂದ ಸಿನಿಮಾ ನೋಡ್ತಾ ಇರುವಂತಹ ನಮಗೆ ಸಿನಿಮಾ ಕನೆಕ್ಟ್ ಆಗೋದೇ ಇಲ್ಲ, ಕನೆಕ್ಷನ್ನ ಕಳ್ಕೊಳ್ಳುತ್ತೆ. ಇದೊಂದು ಪ್ಯಾರಲಲ್ ಲೈಫ್ ಅಂತ ಹೇಳ್ತಾರೆ. ಆದರೆ ಪ್ಯಾರಲಲ್ ಆಗಿ ಎರಡು ಲೈಫ್ನು ಕೂಡ ಇವರು ಈಕ್ವಲ್ ಆಗಿ ತೋರಿಸ್ಬೇಕಿತ್ತು, ಆದರೆ ಅದನ್ನು ಇವರು ಮಾಡಿಲ್ಲ. ಗೋಪಾಲ್ ಕೃಷ್ಣ ದೇಶಪಾಂಡೆ ಅವರ ಲೈಫಲ್ಲಿ ನಡೆದಿದ್ದ ಒಂದೇ ಒಂದು ಘಟನೆ ಮಾತ್ರ ಭಗತ್ ಅವರ ಲೈಫಲ್ಲಿ ನಡೆಯುತ್ತೆ. ಅದು ಬಿಟ್ಟರೆ ಪ್ಯಾರಲ್ ಆಗಿ ಇವರಿಬ್ಬರು ಲೈಫಲ್ಲೂ ಏನು ನಡೆಯುತ್ತೆ ಅನ್ನೋದನ್ನು ತೋರಿಸಲ್ಲ. ಜಸ್ಟ್ ಭಗತ್ ಅವರ ಲೈಫಲ್ಲಿ ಏನು ನಡೀತಿದೆ ಅನ್ನೋದನ್ನ ಮಾತ್ರ ತೋರಿಸ್ತಾರೆ. ಗೋಪಾಲ್ ಕೃಷ್ಣ ದೇಶಪಾಂಡೆ ಅವರ ಲೈಫಲ್ಲಿ ಏನು ನಡೆದಿದೆ ಅನ್ನೋದನ್ನು ಮಾತ್ರ ಅವರು ಡೈಲಾಗಲ್ಲಿ ಕನ್ವೆ ಮಾಡ್ತಾರೆ ಹೊರತು ವಿಜುವಲ್ ಮೂಲಕ ಯಾವುದನ್ನೇ ತೋರಿಸೋದಿಲ್ಲ. ಹಾಗಾಗಿ ನಮಗೆ ಸಿನಿಮಾ ಅಷ್ಟು ಇಂಟ್ರೆಸ್ಟಿಂಗ್ ಅಂತ ಅನಿಸೋದೇ ಇಲ್ಲ, ಕನೆಕ್ಷನ್ನ ಕಳ್ಕೊಳ್ತಾ ಹೋಗುತ್ತೆ. ಇನ್ನು ಈ ಸಿನಿಮಾದಲ್ಲಿ ಬರುವಂತಹ ಸಾಂಗ್ಸ್ ಆಗಿರ್ಬೋದು ಅಥವಾ ಫೈಟ್ಸ್ ಆಗಿರ್ಬೋದು, ಈ ಸಿನಿಮಾಗೆ ಯಾವುದೇ ತರಹದ ಹೆಲ್ಪ್ ಖಂಡಿತವಾಗೂ ಮಾಡಿಲ್ಲ. ಅದು ಸುಮ್ಮನೆ ಅನಾವಶ್ಯಕ ಅಂತಲೂ ಅನ್ನಿಸ್ತು. ಒಟ್ಟಾರೆ ಹೇಳೋದಾದರೆ ಒಂದು ಒಳ್ಳೆಯ ಕಾನ್ಸೆಪ್ಟನ್ನ ತಗೊಂಡಿದ್ದಾರೆ, ಆದರೆ ರೈಟಿಂಗ್ನಲ್ಲಿ, ಚಿತ್ರಕಥೆಯಲ್ಲಿ ಇವರು ಎಡವಿದ್ದಾರೆ. ಎರಡು ಲೈಫನ್ನು ಈಕ್ವಲ್ ಆಗಿ ಮೇಂಟೈನ್ ಮಾಡಿ ಒಂದಷ್ಟು ಎಲಿಮೆಂಟ್ಸ್ಗಳನ್ನ ಇವರು ಆ್ಯಡ್ ಮಾಡಿಕೊಂಡು ಈ ಸಾಂಗ್ಸು, ಈ ಫೈಟು ಇದನ್ನೆಲ್ಲ ಇವರು ತೆಗೆದು ರೈಟಿಂಗ್ನಲ್ಲಿ ಇನ್ನೂ ಹೆಚ್ಚು ಗಮನ ಹರಿಸಿದರೆ ಇದು ಒಂದು ಒಳ್ಳೆಯ ಸಿನಿಮಾ ಆಗೋ ಎಲ್ಲ ಚಾನ್ಸಸ್ ಇತ್ತು, ಬಟ್ ಮಿಸ್ ಮಾಡ್ಕೊಂಡಿದ್ದಾರೆ. BLANK PAPER ಕಡೆ ವತಿಯಿಂದ ಈ ಸಿನಿಮಾಗೆ ಕೊಡ್ತಾ ಇರೋ rating six out of ten. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಮರೀದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಸಿನಿಮಾದ ರಿವ್ಯೂ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ tata, bye bye, love you all.